ಯಾವಾಗ ಯಾವುದಾದ್ರೂ ಕೂಡ ನಿರ್ಣಯಗಳನ್ನು ಕೇಂದ್ರದವರು ತೆಗೆದುಕೋತಾರೆ, ಅವ್ರಿಗೆ ಕೊಡ್ಬೋದು. ನಾನು ಹೇಳಿದ್ನಲ್ಲ, ಹಾಲಿ ಸಂಸದರುಗಳಿಗೆ ಕೊಡ್ಬೋದು, ರಾಜ್ಯದಲ್ಲಿ ಬದಲಾವಣೆಗಳನ್ನು ಮಾಡ್ಬೋದು, ಗೊತ್ತಿಲ್ಲ ನಮಗೇನುವೆ. ನನ್ನ ಪಾತ್ರ ಯಾರಿಗೆ ಅವ್ರು ಟಿಕೆಟ್ ಅನೌನ್ಸ್ ಮಾಡ್ತಾರೋ ಅವರನ್ನು ಗೆಲ್ಲಿಸ್ ಕರ್ಕೊಂಬರೋದಕ್ಕೆ ಬೇಕಾದಂಥ ಚಿಂತನೆ ಮಾಡುವಂಥದ್ದು, ಕಾರ್ಯವನ್ನು ಪ್ರಾರಂಭ ಮಾಡುವಂಥದ್ದು. ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ದೇಶದಲ್ಲಿ ನಾನೂರನ್ನು NDA ಸಹಜವಾಗಿ ನಾನೂರನ್ನು ಕ್ರಾಸ್ ಮಾಡಬೇಕಂತ ಅಂದ್ಕೊಂಡಿರುವಾಗ ಕೇಂದ್ರದ ನಾಯಕರುಗಳ ಅನುಭವ ಇದೆ, ಪ್ರತಿಯೊಂದನ್ನೂ ಚಿಂತನೆ ಮಾಡಿ ಕೊಡ್ತಾರೆ. ಯಾರಿಗೇ ಕೊಡಲಿ, ಹಾಲಿ ಸಂಸದರಿಗೆ ಕೊಡಲಿ ಅಥವಾ ಇನ್ಯಾರಿಗೆ ಕೊಡಲಿ, ಗೆಲ್ಲಿಸ್ಕೊಂಡು ಕರ್ಕೊಂಬರೋ ಜವಾಬ್ದಾರಿ ನಮ್ಗಳದು. ಮುಂದಿನ ದಿನಗಳಲ್ಲಿ ಆಗಲೇ ಹೇಳಿದಾಗೆ ಪ್ರಧಾನಮಂತ್ರಿಗಳು ಮೂರನೆಯ ಬಾರಿಗೆ ತಮ್ಮ ಯೋಜನೆ ಪ್ರಾರಂಭ ಮಾಡಿದಾಗ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾರೆ. ಬೇಡ, ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಾವು ಗೆಲ್ಲಿಸ್ಕೊಂಡು ಬರಬೇಕು. ನಾವಿರ್ಬೋದು ಅಥವಾ ನಮ್ಮ ಅಲಯನ್ಸ್ನವ್ರು ಇರ್ಬೋದು, ಅವ್ರನ್ನ ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಮಗೆ ಕೊಡಿ ಅಂತ ಹೇಳಿದ ಮೇಲೆ ಇವತ್ತು ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಾನು ಈಸ್ತೇನೆ. ಅದಲ್ಲದೆ ಒಂದೇ ಮಾತು ಹೇಳಿದೆ, ಈ ಯೋಜನೆಗಳನ್ನು ಕೊಟ್ಟಿರೋದು, ಈ ಕಾರ್ಯ ಕೊಟ್ಟಿರೋದು ನಾನು ಮಾಡ್ತಾ ಇದ್ದೀನಿ. ನಾಳೆ ಬಿಟ್ಕೊಡಪ್ಪ ಅಂದರೆ ಬಿಟ್ಕೊಡೋಕ್ಕೂ ಸಿದ್ಧವಾಗಿರೋ ನಾನು. ಹಾಗಾಗಿ ಪಕ್ಷ ಏನು ನಿರ್ಣಯ ಮಾಡ್ತಾರೋ ಅದ್ರ ಪ್ರಕಾರ ನಡ್ಕೋತೀವಿ. ಹೌದು, ಇಲ್ಲ, ನಾನು ಬೇಡ ಅಂತ ಹೇಳಿದ್ದೀನಿ ಆಗ್ಲೇ. ಹಾಗಂತಾನೇ ಇಲ್ಲ, ಯಾವಾಗ ಯಾವುದಾದ್ರೂ ಕೂಡ ನಿರ್ಣಯಗಳನ್ನು ಕೇಂದ್ರದವರು ತೆಗೆದುಕೋತಾರೆ, ಅವ್ರಿಗೆ ಕೊಡ್ಬೋದು. ಅಲ್ಲಲ್ಲ, ನಾನು ಹೇಳಿದ್ನಲ್ಲ, ಹಾಲಿ ಸಂಸದರುಗಳಿಗೆ ಕೊಡ್ಬೋದು, ರಾಜ್ಯದಲ್ಲಿ ಬದಲಾವಣೆಗಳನ್ನು ಮಾಡ್ಬೋದು, ಗೊತ್ತಿಲ್ಲ ನಮಗೇನುವೆ. ಆದರೆ ಯಾರನ್ನೇ ಆ ಸ್ಥಾನಕ್ಕೆ ತಂದರೂ ಕೂಡ ನಾವು ಗೆಲ್ಲಿಸುವಂಥ ಜವಾಬ್ದಾರಿ ನಮ್ಮದಿದೆ, ಆ ಕೆಲಸವನ್ನು ಮಾಡ್ತೀವಿ. ಹ್ಞೂ ಇಲ್ಲ, ಅದರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ. ನಾವು ಇದಕ್ಕೆ ಸಂಬಂಧಪಟ್ಟಾಗೆ ಎರಡು ದಿನಗಳ ಕಾಲ ದೆಹಲಿನಲ್ಲಿ ಕ್ಲಸ್ಟರ್ಗಳ ಮೀಟಿಂಗ್ ನಡೀತು. ಯಾವ್ಯಾವ ರೀತಿ ಕಾರ್ಯಯೋಜನೆ ಮಾಡಬೇಕಂತ ಹೇಳಿದರೆ. ಇದಾದ ಮೇಲೆ ಮೂರನೇ ತಾರೀಕು ನಾನು ಚಾಮರಾಜನಗರ, ಹಾಸನ, ನಾಲ್ಕನೇ ತಾರೀಕು ಮಂಡ್ಯ, ಐದನೇ ತಾರೀಕು Mysuru ಮಹಾನಗರ, ಎಂಟನೇ ತಾರೀಕು Mysuru ಗ್ರಾಮಾಂತರ, ಇವೆಲ್ಲ ಕಡೆಗೂ ಕೂಡ ಸಭೆಗಳಿಗೆ ಹೋಗ್ತಾ ಇದ್ದೇನೆ. ಅಭಿಪ್ರಾಯಗಳೇನೇನಿದೆಯೋ ಯಾರು ಇದ್ದರೆ ತಿಳಿಸಿದ್ರೆ ಅದನ್ನು ನಾನು ಕೇಂದ್ರಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ. ಅದು ಗೊತ್ತಿಲ್ಲ ನನಗೆ. ನನ್ನ ಪಾತ್ರ ಇರುವಂಥದ್ದು ಆಗಲೇ ಹೇಳಿದೆ, ನನ್ನ ಪಾತ್ರ ಯಾರಿಗೆ ಅವ್ರು ಟಿಕೆಟ್ ಅನೌನ್ಸ್ ಮಾಡ್ತಾರೋ ಅವರನ್ನು ಗೆಲ್ಲಿಸ್ ಕರ್ಕೊಂಬರೋದಕ್ಕೆ ಬೇಕಾದಂಥ ಚಿಂತನೆ ಮಾಡುವಂಥದ್ದು, ಕಾರ್ಯವನ್ನು ಪ್ರಾರಂಭ ಮಾಡುವಂಥದ್ದು. ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ.
ಹೌದು, ಅಲ್ಲ, ಚರ್ಚೆಗಳು ಸಹಜವಾಗಿ ನಿಮ್ಮ ನಿಮ್ಮಲ್ಲಿ ಇರುವಂಥ ಇನ್ಫಾರ್ಮೇಷನನ್ನು ಆಧಾರದ ಮೇಲೆ ನೀವು ಚರ್ಚೆ ಮಾಡ್ತಾ ಇರ್ತೀರಿ. ಇಲ್ಲಿನ ಚರ್ಚೆ ಇರ್ಬೋದು, ರಾಜ್ಯ ಚರ್ಚೆ ಇರ್ಬೋದು, ದೇಶದ ಚರ್ಚೆ ಇರ್ಬೋದು, ಅದೆಲ್ಲ ಆಯಾಯ ಲೆವೆಲ್ಗಳಲ್ಲಾಗುತ್ತೆ. ಆದರೆ ನಿರ್ಣಯ ಮಾಡುವಂಥವ್ರು ಈ ಬಾರಿ ಸಹಜವಾಗಿ ದೇಶದಲ್ಲಿ ನಾನೂರನ್ನು N D A ಸಹಜವಾಗಿ ನಾನೂರನ್ನು ಕ್ರಾಸ್ ಮಾಡಬೇಕಂತ ಅಂದ್ಕೊಂಡಿರುವಾಗ ಕೇಂದ್ರದ ನಾಯಕರುಗಳ ಅನುಭವ ಇದೆ, ಪ್ರತಿಯೊಂದನ್ನೂ ಚಿಂತನೆ ಮಾಡಿ ಕೊಡ್ತಾರೆ. ಯಾರಿಗೇ ಕೊಡಲಿ, ಹಾಲಿ ಸಂಸದರಿಗೆ ಕೊಡಲಿ ಅಥವಾ ಇನ್ಯಾರಿಗೆ ಕೊಡಲಿ, ಗೆಲ್ಲಿಸ್ಕೊಂಡು ಕರ್ಕೊಂಬರೋ ಜವಾಬ್ದಾರಿ ನಮ್ಗಳದು. ಅಲ್ಲ, ಸಹಜ. ಇನ್ನೂ ನಮ್ಮಲ್ಲಿಗೆ ಕೇಂದ್ರದ ಯೋಜನೆಗಳು ತುಂಬ ಇದೆ. ಆ ಯೋಜನೆಗಳನ್ನು ಅನುಷ್ಠಾನ ಮಾಡೋ ದೃಷ್ಟಿಯಿಂದನೇ ನಾವು ಮೋದಿ ಯುಗ ಉತ್ಸವಗಳನ್ನು ಮಾಡ್ತಾಯಿದ್ವಿ. ಆ ದೃಷ್ಟಿಯನ್ನು ಇಟ್ಕೊಂಡೇ ಇಂಪ್ಲಿಮೆಂಟೇಷನ್ ಹೇಗಿರಬೇಕಂತ ಚಿಂತನೆ ಮಾಡ್ತಾಯಿದ್ವಿ. ಹಾಗೆ ವಿಶೇಷವಾಗಿ ಇನ್ನೂ ಯೋಜನೆಗಳನ್ನು ತರುವಂಥ ಒಂದು ಶಕ್ತಿಯನ್ನು ಪ್ರತಿಯೊಬ್ಬ ಸಂಸದರು ಇಟ್ಕೋಬೇಕು ಅನ್ನುವಂಥದ್ದು ನನ್ನ ಆಸೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆಗಲೇ ಹೇಳಿದಾಗೆ ಪ್ರಧಾನಮಂತ್ರಿಗಳು ಮೂರನೆಯ ಬಾರಿಗೆ ತಮ್ಮ ಯೋಜನೆಯ ಪ್ರಾರಂಭ ಮಾಡಿದಾಗ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾರೆ.